channarayapatna ದ ಎಪಿಎಂಸಿ ಆವರಣದಲ್ಲಿ ಶನಿವಾರದ ಸಂತೆಯಲ್ಲಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಿನ್ನೆಲೆಯಲ್ಲಿ ಕುರಿ, ಕೋಳಿ, ಮೇಕೆ, ಟಗರು ವ್ಯಾಪಾರ ಬಹಳ ಜೋರಾಗಿ ನಡೆಯಿತು. ವಿವಿಧ ಜಿಲ್ಲೆಯಿಂದ ಆಗಮಿಸಿ ವ್ಯಾಪಾರ ವಹಿವಾಟು ನಡೆಸಿದ್ದಾರೆ.
ಈ ವಾರ ಯುಗಾದಿ ಇರೋದ್ರಿಂದ, ರಂಜಾನ್ ಇರೋದ್ರಿಂದ ಹೋದ ವಾರಕ್ಕೆ ವಾರಕ್ಕೆ ಒಂದು ನಾಲ್ಕು ಪಟ್ಟು ಮರಿಗಳು ಜಾಸ್ತಿ ಬಂದೈತೆ. ಹಾಗೂ ಮಾರಾಟನೂ ಕೂಡ ತುಂಬ ಚೆನ್ನಾಗಿ ಹೊರಗಡೆಗೆಲ್ಲ ತುಂಬ ಮರಿ ಹೋಯ್ತೈತೆ. ಟಗರು ಮೇಕೆಗಿಂತಲೂ ಕುಯ್ಯ ಮರಿಗಳು ಆಡು ಏನಿದೆ ತುಂಬ ಇವತ್ತು ಉತ್ತಮವಾದ ಮಾರಾಟ ಐತೆ. ರೈತರು ಸಹ ಹೊರಗಡೆಗೆ ಬರೋ ಅಂಥ ರೈತರು ತುಂಬ ಮರಿಗಳು ತಂದಿದ್ದಾರೆ ಇವತ್ತು. ಯಾರಿಗಿವೆ ಒಳ್ಳೆ ರೀತಿ ಬಿಸ್ನೆಸ್ ನಡೀತಾ ಇದೆ, ರೈತರಿಗೆ ಇವತ್ತು ತುಂಬ ಅನುಕೂಲ ಐತೈತೆ. ಹಂಗಾಗಿ ಇವತ್ತು ಸಾಕಿರೋ ಅಂಥ ಎಲ್ಲ ಕುರಿ ಮೇಕೆ ನಮ್ಮ ರೈತರುಗಳಿಗೆ ಒಳ್ಳೆ ಇವತ್ತು ದುಪ್ಪಟ್ಟು ಹಣ ಆಗ್ತಾ ಇದೆ. ತುಂಬ ಸಂತೋಷದಿಂದ ಜನಗಳು ಇವತ್ತು ಮಾರಾಟ ಮಾಡಿ ಯುಗಾದಿ ಹಬ್ಬ ಮಾರಕ್ಕೆ ಎಲ್ಲ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಯುಗಾದಿ ಹಬ್ಬನ ಬರ ಮಾಡ್ಕೊಳ್ಳೋಕ್ಕೆ. ಹಂಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀವಿ.
ಶನಿವಾರ ವಾರದ ಸಂತೆ, ನಾಳೆ ಉಗಾದಿ ಹಬ್ಬ, ನಾಡ್ದು ರಂಜಾನ್ ಹಬ್ಬ, ಎರಡು ಹಬ್ಬ ಒಟ್ಟಿಗೆ ಬಂದಿರೋದ್ರಿಂದ ಮೊದಲಿಗೂ ಈಗಲೂ ರೇಟು ಹೆಚ್ಚು ಕಮ್ಮಿ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಮರಿಗೆ ರೇಟ್ ಜಾಸ್ತಿ ಬಂದೈತೆ. ತಗೊಳ್ಳೋರ ಸಂಖ್ಯೆ ಜಾಸ್ತಿ ಐತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ರೇಟು ಜಾಸ್ತಿ ಇದೆ. ಕೆ ಆರ್ ಪೇಟೆ, ಹಾಸನ, ಸಕಲೇಶ್ಪುರ, ಕೆ ಆರ್ ನಗರ್, ಕಿಕ್ಕೇರಿ ಎಲ್ಲ ಕಡೆ ವ್ಯಾಪಾರಸ್ಥರು ಇಲ್ಲಿಗೆ ಬರ್ತಾರೆ.
ವಾತುಗಳು ಮೂವತ್ತು ಕೆ ಜಿಗೆ ಇಪ್ಪತ್ತೈದು ಸಾವಿರ, ಟಗರು ಮೂವತ್ತು ಕೆ ಜಿಗೆ ಹದಿನೈದು ಸಾವಿರ, ಇಪ್ಪತ್ತೆರಡು ಇಪ್ಪತ್ತ್ಮೂರು, ಮರಿಗಳು ಸಣ್ಣವು ಇಪ್ಪತ್ತು ಕೆ ಜಿವು ಹದಿನೈದು ಹದಿನಾರು. ಈ ಈ ವಾರ ಪರವಾಗಿಲ್ಲ, ಈ ವಾರ ಪರವಾಗಿಲ್ಲ, ಜಾರ್ ಚೆನ್ನಾಗಿದಾವೆ ಈಗ, ಈಗ ಪರವಾಗಿಲ್ಲ ತಗೋಬೋದು.